ನಂದಿಗಾಗಿ ನಮ್ಮ ಮತದಾನ ಅನ್ನುವ ವಿಶೇಷ ಸಂಕಲ್ಪ ಯಾತ್ರೆ ಅಡಿಯಲ್ಲಿ ನಾವು ಇವತ್ತು ಕಮಲಾಪುರಕ್ಕೆ ಬಂದಿದ್ದೀವಿ ಈ ಕಮಲಾಪುರದ ಈ ಬಸವೇಶ್ವರ ಸರ್ಕಲ್ದಲ್ಲಿ ನಾವೆಲ್ಲರೂ ಸೇರಿಸಿ ಸೇರಿದ್ದೀವಿ ಈ ಬಸವೇ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಏನು ಆಧ್ಯಾತ್ಮಿಕ ಕ್ರಾಂತಿ ಮಾಡಿದ್ರು ಆ ಆಧ್ಯಾತ್ಮಿಕ ಕ್ರಾಂತಿಗೆ ಮೂಲ ಬೇರೆ ಯಾವ್ದಾಗಿತ್ತು ಅಂದ್ರೆ ನಂದಿನೇ ಆಗಿರೋದು ಅಂದರೆ ಜೋಳಕ್ಕಿಂತ ಖುಷಿನೇ ಆಗಿತ್ತು ಅಂದ್ರೆ ಗ್ರಾಮಗಳಲ್ಲಿ ಜೋಡೆತ್ತಿನ ಕೃಷಿ ಯಾವಾಗಿತ್ತು ಆ ಸಂದರ್ಭದಲ್ಲಿ ಮಡಿಗೇರು ಕುಮ್ಮಾರು ಚಂಬಾರು ತಳವಾರು ಎಲ್ಲರಿಗೂ ಉದ್ಯೋಗಿತ್ತು ಅವ್ರೇನ ಹೇಳಿ ಇವರು ಸೇರಿದಾಗ ಆ ಜೋಡೆತ್ತಿನ ಕೃಷಿ ಹಾಕಾದಂತಹ ಕಾರಣಕ್ಕಾಗಿ ಎಲ್ಲರೂ ಉದ್ಯೋಗವನ್ನು ಕಳ್ಕೊಂಡಿದ್ದಾರೆ ಅವ್ರು ಹೋಗೇನು ಮಾಡಿದ್ದಾರೆ ಸಿಟಿಯನ್ನು ಸೇರಿದ್ದಾರೆ ಈ ಮುಂದಿನ ದಿನಗಳಲ್ಲಿ ಅಂದ್ರೆ ಅಲ್ಲಿನೂ ಉದ್ಯೋಗ ಇಲ್ಲ ಇಲ್ಲಿ ಹಳ್ಳಿಯೊಳಗೂ ಉದ್ಯೋಗ ಇಲ್ಲ ಇಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗುವುದಲ್ಲ ಹಾಗಾಗಿ ಇವತ್ತು ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋಕೆ ಪೂರಕವಾದಂತಹ ಕಾನೂನು ಮತ್ತು ಯೋಜನೆಯನ್ನ ಸರ್ಕಾರ ಜಾರಿ ತಂದಿದ್ದೇ ಆದ್ರೆ ಇಲ್ಲಿ ಗ್ರಾಮಗಳಲ್ಲೇ ಏನಾಗ್ತದೆ ಉದ್ಯೋಗ ದೊರೀತದೆ ಅನ್ನೋದು ಹಾಗಾಗಿ ಇವತ್ತು ಗ್ರಾಮಗಳಲ್ಲಿ ಏನು ನಿರುದ್ಯೋಗ ಹೆಚ್ಚಿಗೆ ಇದೆ ಅದಕ್ಕೆ ಪರಿಹಾರ ಆಗ್ತದೆ ಗ್ರಾಮಗಳಲ್ಲಿ ಜೋಡೆತ್ತಿನ ಕೃಷಿಕರ ಸಂಖ್ಯೆ ಹೆಚ್ಚಿಗೆ ಆಗಬೇಕು ಅನ್ನೋದು ಮೂಲ ಉದ್ದೇಶ ಅನ್ನೋದು ಆದ್ರೆ ಇವತ್ತು ಅದಕ್ಕೆ ಯಾವುದೇ ಪೂರಕವಾದಂತಹ ವ್ಯವಸ್ಥೆ ಇದ್ದೇ ಇರುವಂತಹ ಕಾರಣಕ್ಕಾಗಿ ಅದನ್ನು ಮಾರಾಟ ಮಾಡಿದ ಏನಕ್ಕವು ಇವತ್ತು ಕಸಾಯ ಕರೆಗೆ ಹೋಗ್ತಾ ಇಲ್ಲ ಹಾಗಾಗಿ ಒಂದು ಇಪ್ಪತ್ತು ವರ್ಷಗಳಲ್ಲಿ ಎಂಬತ್ತು ಪ್ರತಿಶತ ನಂದಿ ಸಂಪತ್ತು ನಾಶ ಆಗಿರುತ್ತೆ ಎಷ್ಟ್ರೀ ಎಂಬತ್ತು ಪ್ರತಿಶತ ವಿಜಯಪುರದ ಸಂಕ್ರಮಣ ಜಾತ್ರೆಗೆ ಹೋದ ವರ್ಷ ಎಪ್ಪತ್ತೈದು ಸಾವಿರ ದನಕರಗಳು ಬಂದವು ಈ ವರ್ಷ ಕೇವಲ ನಾಲ್ಕೇ ನಾಲ್ಕು ಸಾವಿರ ಬಂದವು ಇನ್ನು ಮುಂದ್ ವರ್ಷ ದನಕರಗಳ ಜಾತ್ರೀನೇ ಮಾಡಕ್ ಆಗುದಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲ ಹೆಚ್ಚಿನ ಜನ ನೀವು ಯುವಕರೇ ಬಂದಿದ್ದೀರಿ ಇದ್ರ ಬಗ್ಗೆ ಚಿಂತೆ ಮಾಡ್ಬೇಕಾಗತ್ತ ಆದ್ರೆ ಯುವಕರು ಎಲ್ಲಾ ಭವಿಷ್ಯ ನಿಂತದ್ದು ನಂದಿ ಸಂಪತ್ತಿನ ಮೇಲೆನೆ ಇನ್ನೊಂದು ನಮ್ಮದು ಭಾರತ ದೇಶದ ಒಂದು ಯುದ್ಧ ನಡೆದದ ಏನು ಪಾಕಿಸ್ತಾನ ಸುದ್ದಿ ಹೌದ್ರಿ ಇವತ್ತು ಪಕ್ಷಾತೀತವಾಗಿ ನಾವೆಲ್ಲರೂ ಒಂದು ಭಾರತೀಯರು ಅನ್ನುವಂತ ಒಂದು ಮನೋಭಾವ ನಮ್ಮಲ್ಲೆಲ್ಲರೂ ಕೂಡ ಬಂದದ ಹಾಗಾಗಿ ಇವತ್ತು ಒಂದು ಪಾಕಿಸ್ತಾನ ಎದುರಾಳಿ ನಮ್ಮಲ್ಲಿ ಒಂದು ಶತ್ರು ರಾಷ್ಟ್ರ ತಯಾರಾಗದಂದಾಗ ನಾವೆಲ್ಲರೂ ಅಂತ ಒಂದಾದ ಅದೇ ರೀತಿ ಇವತ್ತು ನಾವು ಭಾರತೀಯರು ಒಂದಾಗಬೇಕು ಇಲ್ಲಿ ಒಳಗಡೆ ಇದ್ದವ್ರು ಎಲ್ಲರೂ ಅಂತಂದ್ರೆ ಅದು ನಂದಿ ಆಧಾರಿತ ಮಾತ್ರ ಸಾಧ್ಯತೆ ಅದಲ್ಲ ಹಾಗಾಗಿ ನಾವೆಲ್ಲರೂ ಭಾರತೀಯರು ಒಂದು ಅನ್ನುವಂಥದ್ದು ಆಗಿದ್ದೇನೆ ಈ ನಂದಿ ಸಂಪತ್ತಿನಿಂದ ಅಂದ್ರೆ ನಂದಿಯಿಂದ ಅದನ್ನ ನಮ್ಮ ಸಂವಿಧಾನನೇ ಹೇಳೋದು ಇಲ್ಲೇನು ತಾವು ನೋಡ್ತಾ ಇದ್ದೀರಿ ಈ ಚಿತ್ರ ಏನು ನೋಡ್ತಾ ಇದ್ದೀರಿ ಇದು ಭಾರತದ ಸಂವಿಧಾನದಲ್ಲಿರುವಂಥದ್ದು ಇದನ್ನ ಒಂದು ಆಧಾರವನ್ನ ಇಟ್ಟುಕೊಂಡೇನೆ ಏನು ಮಾಡಿದೆ ಸಂವಿಧಾನವನ್ನು ಬರೆಯೋದು ಮಾಡಿದ್ರು ಒಕ್ಕೂಟ ಅನ್ನುವಂಥದ್ದು ಅಂದ್ರೆ ಭಾರತ ಅಂದ್ರೆ ಒಂದು ಅನ್ನುವಂಥದ್ದನ್ನ ತಿಳಿಸಿರೋದೇ ಇದು ನಂದಿ ಆಗಿರುವಂಥದ್ದು ಹಾಗಾಗಿ ನಮ್ಮ ಭಾರತ ದೇಶದ ಈ ಈ ನಂದಿ ಏನು ಸಂವಿಧಾನ ಈ ಒಂದು ನಂದಿಯ ನಾಗರಿಕತೆಯ ಒಂದು ನಂದಿ ಮುದ್ರೆ ಮುಖಾಂತರನೇ ಇದನ್ನ ಪ್ರಾರಂಭ ಮಾಡಿರು ಬರೆಯೋದು ಹಾಗಾಗಿ ಭಾರತ ದೇಶದ ಒಂದು ಸಂವಿಧಾನ ಉಳಿಸಬೇಕಾಗಿರ್ ನಂದಿ ಸಂಪತ್ತು ಉಳಿದೇಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿರೋದು ಹಾಗಾಗಿ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಯಾರು ಈ ಒಂದು ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋಕೆ ಪೂರಕವಾದಂತಹ ಕಾನೂನು ಮತ್ತು ಯೋಜನೆಯನ್ನು ತರ್ತಾರ ಅವರಿಗೆ ನಾವು ಮತ ನೀಡ್ತೀನಿ ಅಂತ ಸಂಕಲ್ಪ ಮಾಡಬಹುದ್ರಿ ಮಾಡಬಹುದು ಮತ್ತು ಇತರರು ಕೂಡ ನಮ್ಮ ಗ್ರಾಮಗಳಲ್ಲಿ ಇದೇ ರೀತಿ ಸಂಕಲ್ಪವನ್ನು ಬಹುಜನ ಮಾಡಿದ್ದೇ ಆಯಿತು ಅಂತಂದ್ರೆ ಖಂಡಿತವಾಗಿಯೂ ಕೂಡ ಇದಕ್ಕೆ ಪೂರಕವಾದಂತಹ ಗ್ರಾಮ ಪಂಚಾಯತ್ ಚುನಾವಣೆ ಎರಡಿಸ್ತೀನಿ ಅಂತ ಸುಮಾರು ಜನ ಮುಂದೆ ಬರಬೇಕು ಇಲ್ಲಿ ಕೆಲವೊಬ್ಬರು ಯುವಕರು ಇದ್ರ ಮನಸ್ಸು ಮಾಡಿನೂ ಕೂಡ ಹೋಗ್ಬೋದು ಇದು ಇದರ ಆಧಾರಿತವಾಗಿ ಯಾಕಂದ್ರೆ ಶ್ರೀಶೈಲ ಮಲ್ಲ ಇರುವುದನ್ನೇ ನಂದಿ ಸಂಪತ್ ಓಸಾಗ್ತದೆ ಮತ್ತು ಬಸವಣ್ಣ ಇರುವುದನೇ ನಂದಿ ಸಂಪತ್ತು ವರ್ಷ ಹಾಗಾಗಿ ಎಲ್ಲವೂ ಕೂಡ ಏನಾಗಬೇಕಾಗಿದೆ ಮತವಾಗಿ ಪರಿವರ್ತನೆ ಆಗಬೇಕಾಗಿದೆ ನಾವು ನಂದಿ ಸಂಪತ್ತಿ ಏನು ಉಳಿಸೋರಿಗೆ ನಾವು ಮತ ನೀಡ್ತೇವೆ ಅಂದ್ರೆ ಮಾತ್ರ ನಮಗೆ ಭವಿಷ್ಯ ಅನ್ನುವಂಥದ್ದು ಬಹು ಜನರಿಗೆ ತಿಳಿಸಬೇಕು ಅನ್ನುವಂತಹ ಉದ್ದೇಶದಿಂದನೇ ಈ ಸಂಕಲ್ಪ ಯಾತ್ರೆ ಮಾಡ್ತಾ ಇದ್ದೀವಿ ಇವಾಗ ನಾನು ಏನ್ ಮಾಡೋಣ ಸಾಮೂಹಿಕವಾಗಿ ಒಂದು ಸಂಕಲ್ಪವನ್ನು ಸ್ವೀಕಾರ ಮಾಡುತ್ತೆ ನಾನು ಹೇಳೋದಾಗಿ ಓಕೆ ಎಲ್ಲರ ಕೈ ಮುಂದುವರೆ ಮಾಡಿ ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ नंदी खुशी करिए नंदी खुशी करिए नंदी खुशी करे बोलो भारत पता की बोलो भारत पता की बोलो भारत पता की